ಇಂದು ಬೆಳಿಗ್ಗೆ ಒಂದು ಘೋರ ದುರಂತ ಸಂಭವಿಸಿದೆ. ಗುಜರಾತ್ನ ವಡೋದರಾದ ಲಾಂದ್ರಾ ತಾಲೂಕಿನ ಗಂಭೀರ ಉಜ್ಜರ ಸೇತುವೆಯ ಒಂದು ಭಾಗ ಕುಸಿದು ಬಿದ್ದಿದೆ. ಚಲಿಸುತ್ತಿದ್ದ ವಾಹನಗಳೆಲ್ಲ ಮಹಿಸಾಗರದ ನದಿಗೆ ಬಿದ್ದೋಗಿವೆ. ಈ ದುರ್ಘಟನೆಯಲ್ಲಿ ಒಂಬತ್ತು ಜನರು ಸಾವನ್ನಪ್ಪಿದ್ದಾರೆ. ಸುಮಾರು ಹತ್ತು ಜನರು ಗಾಯಗೊಂಡಿದ್ದಾರೆ. ನದಿಗೆ ಬಿದ್ದವರ ಗೋಳು ಹೇಳುತ್ತಿರೋದು. ಹಾಗೆಯೇ ನದಿಗೆ ಬಿದ್ದವರನ್ನ ಸ್ಥಳೀಯರು ರಕ್ಷಣೆ ಮಾಡ್ತಿದ್ದಾರೆ. ಹಾಗೆ ಸ್ಥಳದಲ್ಲಿ ರಕ್ಷಣಾ ಕಾರ್ಯ ಭರದಿಂದ ಸಾಗುತ್ತಿದೆ. ಹಾಗಾಗಿ ಇದರ ವಿಡಿಯೋಗಳು ಭಾರಿ ವೈರಲ್ ಆಗಿ ಕಾಣುತ್ತಿವೆ. ಈ ಸೇತುವೆ ಮಧ್ಯ ಗುಜರಾತ್ ಹಾಗೂ ಸೌರಾಷ್ಟ್ರವನ್ನ ಸಂಪರ್ಕಿಸುವ ಸೇತುವೆಯಾಗಿದೆ. ಈ ಸೇತುವೆ ಮೇಲೆ ಸಂಚರಿಸುತ್ತಿದ್ದ ಕಾರು, ಟ್ಯಾಂಕರ್, ವ್ಯಾನ್ಗಳು ಇವೆಲ್ಲ ಮಗುಚಿ ಬಿದ್ದೋಗಿವೆ. ಈ ಬಿದ್ದಿರುವ ಈ ಸೇತುವೆ ನೋಡಲು ಮತ್ತು ಜನರನ್ನ ರಕ್ಷಣೆ ಮಾಡಲು ವಿಪತ್ತು ನಿರ್ವಹಣಾ ತಂಡ ಹಾಗೂ ಪೊಲೀಸರು ಕಾರ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ. ಹಾಗೆ ಜೊತೆಗೆ ಅಗ್ನಿಶಾಮಕ ತಂಡದವರು ಬಂದು ವೀಕ್ಷಿಸಿದ್ದಾರೆ. ಅವರು ಹೇಳಿದ್ದಾರೆ, ಇದು ಬೆಳಿಗ್ಗೆ ಸುಮಾರು ಏಳು ಮೂವತ್ತಕ್ಕೆ ಆಗಿದೆ ಎಂದು ತಿಳಿಸಿದ್ದಾರೆ. ಹಾಗೆ ಅವರು ನಾವು ಹತ್ತು ಜನರನ್ನ ರಕ್ಷಣೆ ಮಾಡಿದ್ದೇವೆ ಎಂದು ಹೇಳಿದ್ದಾರೆ. ಇದು ಪ್ರಮುಖ ರಸ್ತೆಯಾಗಿದೆ. ಸುಮಾರು ಎಲ್ಲ ತರಹದ ವಾಹನಗಳು ಇಲ್ಲಿ ಓಡಾಡ್ತವೆ. ಈಗ ಏನಾಗಿದೆ ಅಂದರೆ ಅಡ್ಡಿಯುಂಟಾಗಿ ವಾಹನ ಸಂಚಾರ ಬಹಳ ದಟ್ಟಣೆಯಿಂದ ಕೂಡೋಗಿದೆ. ಗಾಯಗೊಂಡವರಿಗೆ ಸೂಕ್ತ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತದೆ ಅಂತ ಅಗ್ನಿಶಾಮಕ ದಳದವರು ಹೇಳಿದ್ದಾರೆ.
એમની અંદર બે પિલર વચ્ચેના ભાગનો સ્લેબ જે છે એ ઢળી પડ્યો છે. એમની અંદર પ્રાથમિક રીતે આપણને જે માહિતી મળે છે એ મુજબ બે ટ્રક્સ, ત્યાં ઇકો વાન અને એ સિવાય એક પિકઅપ વાન અને અન્ય વેહિકલ્સ ત્યાં એમાં અંદર પડ્યા છે. રેસ્ક્યુ ઓપરેશન ચાલી રહ્યું છે. આપણે પાંચ લોકોને બહાર કાઢ્યા છે. અન્ય રેસ્ક્યુ ઓપરેશન ચાલે છે. વિગતવાર માહિતી આપને આપીશું. અગત્યનું અત્યારે રેસ્ક્યુ ઓપરેશન છે. આપણે ઇમરજન્સી રિસ્પોન્સ સેન્ટરની ટીમ પણ અહીંયા અહીંયા મોબિલાઇઝ કરી છે. આ સિવાય આપણી નગરપાલિકાની ટીમ છે, ફાયરની ટીમ છે.
ಇದೇ ರೀತಿ ಗುಜರಾತ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ಬಹಳ ಘೋರ ದುರಂತ ನಡೆದಿತ್ತು ಎಂದು ಸಾರ್ವಜನಿಕರು ತಿಳಿಸಿದ್ದಾರೆ. ಇರಲಿ, ಇದಕ್ಕೆಲ್ಲ ಏನು ಕಾರಣ ಅಂತ ತಿಳ್ಕೊಳ್ಳೋದಾದರೆ ಕಳಪೆ ಕಾಮಗಾರಿ, ಕಳಪೆ ಕಾಮಗಾರಿಯ ದುರಂತದಿಂದಲೇ ಈ ಕಾ ಈ ಒಂದು ದುರ್ಘಟನೆ ಸಂಭವಿಸ್ತಾ ಇದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇರಲಿ, ಹೋದ ಜೀವ ಮರಳಿ ಬಂದಿದೆ.